ಹಲೋ ಫ್ರೆಂಡ್ಸ್, ಇವತ್ತು ನಾನು ಹೆಸ್ರು ಕಾಳಿಂದ ಒಂದು ಸ್ವಲ್ಪ ವೆಜಿಟಬಲ್ಸ್ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಸೊ ಹೆಸ್ರು ಕಾಳು ಬೇಯಿಸಿರ್ತಕ್ಕಂಥ ಹೆಸ್ರು ಕಾಳಿಗೆ ಉಳ್ಚಿಕ್ಕ ಪಲ್ಯ, ಇದು ಹುಳಿ ಇರ್ತಕ್ಕಂಥದ್ದು. ಆ ನಂತರ ಒಂದು ಬ್ರೊಕೋಲಿ ಸ್ವಲ್ಪ, ಆಮೇಲೆ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲವನ್ನು ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲವನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಆ ಒಗ್ಗರಣೆ ಸ್ವಲ್ಪ ಹೊಂಬಣ್ಣ ಬಂದ ನಂತರ ಅದಕ್ಕೆ ನಾವು ಒಂದು ಸ್ವಲ್ಪ ಸಣ್ಣದಾಗಿ ಈರುಳ್ಳಿ, ಹಸಿಮೆಣ್ಸಿಕಾಯನ್ನು ಹಾಕ್ಕೋಬೇಕು. ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ ಅದನ್ನು. ಆನಂತರ ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥದ್ದನ್ನು ಹಾಕ್ಕೊಂಡು 1ರಿಂದ 2 ನಿಮಿಷ ಫ್ರೈ ಮಾಡ್ಕೋಬೇಕು ಕರಿಬೇವನ್ನು ಹಾಕಿ. ಸೊ ಈ ಥರ ಇದು ಸ್ವಲ್ಪ ಫ್ರೈ ಆದ ನಂತರ ಈಗ ಇದು ಫ್ರೈ ಆಗ್ತಾಯಿದೆ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಏನು ಬೇಕಿಲ್ಲ. ಆನಂತರ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಒಂದು ಕ್ಯಾಪ್ಸಿಕಮನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಸಹಿತ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಇದು ಫ್ರೈ ಆಗಿದೆ. ಈ ಥರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಂಗನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೋಬೇಕು. ಸೊ ಈ ಥರನಾಗಿ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣಸಿಕಾಯಿ ಫ್ರೈ ಆದ ನಂತರ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಒಂದು ಹುಳಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಪಾಲಕ್ ಜಾತಿಗೆ ಸೇರಿರ್ತಕ್ಕಂಥ ಸ್ವಲ್ಪ ಹುಳಿ ಇರುತ್ತೆ. ಸೊ ಈ ಸೊಪ್ಪನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಕೈ ಆಡಿಸ್ಕೊಳ್ಬೇಕು ಚೆನ್ನಾಗಿ. ಸೊ ಇದು ಹುಣಸೆಹಣ್ಣು, ನಿಂಬೆಹಣ್ಣು ಏನು ಹಾಕೋದು ಬೇಕಾಗಲ್ಲ. ಈ ಸೊಪ್ಪು ಚೆನ್ನಾಗಿ ಹುಳಿ ಇರ್ತದೆ, ಈ ಗೊಂಗರು ಸೊಪ್ಪಿನ ಥರ ಹುಳಿ ಇರುತ್ತೆ. ಸೊ ಈ ಸೊಪ್ಪನ್ನು ಹಾಕಿ ಕೈ ಆಡಿಸ್ಕೊಂಡ ನಂತರ ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಬೇಕು. ಆಮೇಲೆ ಮನೆಯಲ್ಲೇ ಮಾಡಿರ್ತಕ್ಕಂಥ ಒಂದು ಸಾಂಬಾರು ಪುಡಿಯನ್ನು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಸೊಪ್ಪು ಸಹಿತನೂ ಸ್ವಲ್ಪ ಅರ್ಧ ಬೆಂದಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ, ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂದು ಕಾಲು ಕಾಲು ಟೀ ಸ್ಪೂನ್, ಜಾಸ್ತಿ ಏನೂ ಹಾಕಿಲ್ಲ. ಸೊ ಈ ಥರ ಎಲ್ಲವನ್ನು ಹಾಕಿ ಸೊಪ್ಪನ್ನು ಚೆನ್ನಾಗಿ ಬಾಡಿಸ್ಕೊಂಡಾಗಿದೆ. ಸೊಪ್ಪು ಈಗ ಚೆನ್ನಾಗಿ ಬೆಂದಿದೆ ಇದು ಸೊಪ್ಪು. ಈಗ ಬೇಯಿಸಿರ್ತಕ್ಕಂಥ ಒಂದು ಹೆಸರು ಕಾಳನ್ನು ಸಹಿತ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಕಾಳನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಸಹಿತ ಚೆನ್ನಾಗಿ ಸೊಪ್ಪಿನೊಟ್ಟಿಗೆ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಆಲ್ರೆಡಿ ಬೆಂದಿದೆ ಇದು ಕಾಳು. ಸೊ ಆದ್ದರಿಂದ ಏನು ಜಾಸ್ತಿ ಇದು ಮಾಡುವಷ್ಟು ಅವಶ್ಯಕತೆ ಇಲ್ಲ. ಸೊ ಈಗ ಇದು ಚೆನ್ನಾಗಿ ಕುದಿ ಬಂದಿದೆ, ಸೊಪ್ಪು ಮತ್ತು ಹೆಸರು ಕಾಳು ಬೆಂದಿರ್ತಕ್ಕಂಥದ್ದು. ಸೊ ಈ ಹಂತದಲ್ಲಿ ಈ ಬ್ರೊಕೋಲಿಯನ್ನು ಜಾಸ್ತಿ ಬೇಯಿಸೋದು ಅವಶ್ಯಕತೆ ಇರೋದಿಲ್ಲ. ಆದ್ದರಿಂದ ಕೊನೆಯಲ್ಲಿ ನಾವು ಬ್ರೊಕೋಲಿಯನ್ನು ಹಾಕ್ಕೊಳ್ತೇವೆ. ಈಗ ಕುದಿ ಬಂದಿದೆ. ಈಗ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡಿದ ಆದ ನಂತರ ಈಗ ಬ್ರಕೋಲಿಯನ್ನು ನಾವು ಹಾಕ್ಕೊಳ್ತಾ ಇದ್ದೀನಿ. ಅದು ತುಂಬ ಬೇಗ ಬೇಯ್ತದೆ. ಸೊ ಬ್ರಕೋಲಿಯನ್ನು ಹಾಕ್ಕೊಂಡು ಅದನ್ನು ಸಹಿತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಸ್ರು ಕಾಳು ಒಟ್ಟಿಗೆ ಪಾಲಕ್ ಸೊಪ್ಪು, ಬ್ರಕೋಲಿ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ಒಂದು ಹೆಸ್ರು ಕಾಳು ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿರ್ತಕ್ಕಂಥದ್ದು, ಅಂದರೆ ಪ್ರೋಟೀನ್ ರಿಚ್ ಇರ್ತಕ್ಕಂಥ ಒಂದು ಪಲ್ಯ ರೆಡಿಯಾಗಿದೆ. ನಂತರ ಒಂದು ಪಚಡಿ ಮಾಡ್ಕೊಳ್ಳೋಣ. ಇದು ಒಂದು ಮೂಲಂಗಿ ಜಾತಿಗೆ ಸೇರಿರ್ತಕ್ಕಂಥದ್ದು. ಸೊ ಕೆಂಪು ಮೂಲಂಗಿ. ಸೊ ಇದಕ್ಕೆ ನಾನು ಒಂದು ಬ್ರೊಕೋಲಿ ದಂಟನ್ನು ಮತ್ತು ಈರುಳ್ಳಿಯನ್ನು ಮಿಕ್ಸ್ ಮಾಡಿಕೊಂಡು ಒಂದು ಹಸಿ ತರಕಾರಿಯ ಒಂದು ಪಚಡಿ ಮಾಡ್ಕೊಳ್ತೇನೆ. ಸೊ ಮೊದಲನೇದಾಗಿ ನಾನು ಅದಕ್ಕೆ ಒಂದು ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ ಇಲ್ಲಿ ಚೆನ್ನಾಗಿ. ಸೊ ಕ್ಯಾರೆಟ್ ತುರಿದಿರೋದಕ್ಕೆ ಒಂದು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಒಂದಿಷ್ಟು ಈರುಳ್ಳಿ, ಆನಂತರ ಬ್ರೊಕೋಲಿಯ ದಂಟನ್ನು ಸಹಿತ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕೊಚ್ಕೊಂಡಿದ್ದೀನಿ. ಸೊ ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಸೊ ಆ ಮೂಲಂಗಿ ಜಾತಿಗೆ ಸೇರಿರ್ತಕ್ಕಂಥ ಕೆಂಪು ಮೂಲಂಗಿಯನ್ನು ನಾನು ಸಿಪ್ಪೆ ತೆಗೆದಿದ್ದೀನಿ. ಆ್ಯಕ್ಚುಲಿ ಸಿಪ್ಪೆ ತೆಗೆದೇ ಇದ್ದರೂ ಒಳ್ಳೆಯದು. ಸೊ ಆ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ ತುರಿದ್ಬಿಟ್ಟು. ಆನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಳಕೆ ಬರ್ದಿರ್ತಕ್ಕಂಥ ಹೆಸರು ಕಾಳು, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಂಡು ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ಹಾಕಿ ಆನಂತರ ಶೇಂಗಾ ಹುರಿದಿರ್ತಕ್ಕಂಥ ಒಂದು ಶೇಂಗಾದ ಒಂದು ಪುಡಿಯನ್ನು ಸಹಿತ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಒಂದು ಪಚಡಿ ರೆಡಿ ಆಗಿದೆ. ಸೊ ಈಗ ತಾಟ್ ರೆಡಿ ಮಾಡಿಕೊಂಡು ಸೊ ಹೆಸರು ಕಾಳಿಂದ ಡಿಫ್ರೆಂಟಾಗಿ ಮಾಡಿರ್ತಕ್ಕಂಥ ಒಂದು ಪಲ್ಯ ಪಚಡಿ. ಸೊ ಚಪಾತಿ ಒಟ್ಟಿಗೆ ಸೇವಿಸೋದಕ್ಕೆ ಈ ಒಂದು ಪಚಡಿ ಮತ್ತು ಪಲ್ಯ ಟೇಸ್ಟಿಯಾಗಿರುತ್ತೆ. ಸೊ ನೀವು ಮನೇಲಿ ಇದೇ ಥರನಾಗಿ ಒಂದು ಹೆಸರು ಕಾಳಿಂದ ಸೊಪ್ಪನ್ನು ಹಾಕ್ಬಿಟ್ಟು ಪಲ್ಯವನ್ನು ಮಾಡಿ, ಪಚಡಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.